ಸ್ನೇಹಿತರೆ ನಮಸ್ಕಾರ. ತಮಿಳು ಚಿತ್ರರಂಗದಲ್ಲಿ ಒಂದು ಹೊಸ ಕ್ಲಾಶ್ ಶುರುವಾಗಿದೆ ಅಂತ ಹೇಳಬೇಕು. ಅದು ನಟಿ ನಯನತಾರ ಮತ್ತು ಧನುಷ್ ಅವರ ನಡುವೆ. ಇಬ್ಬರು ಕೂಡ ತಮ್ಮದೇ ಆದಂಥ ಒಂದಷ್ಟು ಹೆಸರು ಖ್ಯಾತಿಯನ್ನು ಗಳಿಸಿದಂಥವ್ರು. ನಯನತಾರ ಕೂಡ ಈಗ ಇಂಡಿಯಾ ವೈಡ್ ಈಗ ಹೆಸರನ್ನ ಗಳಿಸಿದ್ದಾರೆ. ಆಫ್ಟರ್ ಜವಾನ್ ಅಂತೂ ಎಲ್ರಿಗೂ ಕೂಡ ಪರಿಚಯ ಆಗಿರುವಂಥ ನಟಿ. ಇನ್ನೊಂದು ಕಡೆ ನಟ ಧನುಷ್ ನಿರ್ದೇಶಕರು ಕೂಡ ಹೌದು, ನಿರ್ಮಾಪಕರು ಕೂಡ ಹೌದು. ಸೊ ತನ್ನ ನಟನೆ ಮೂಲಕ ಎಲ್ಲರನ್ನೂ ಕೂಡ ಫಿದಾ ಮಾಡಿರುವಂಥ ಒಬ್ಬ ಆಕ್ಟರ್ ಧನುಷ್. ಈಗ ನಯನತಾರ ಒಂದು ಸುದೀರ್ಘವಾದಂಥ ಒಂದು ಲೆಟರ್ನ ಬರ್ತಿದ್ದಾರೆ ಧನುಷ್ ವಿಚಾರವಾಗಿ. ಧನುಷ್ ವಿರುದ್ಧ ಅನೇಕ ಆರೋಪಗಳನ್ನ ಆ ಒಂದು ಲೆಟ್ರಲ್ಲಿ ಮಾಡಲಾಗಿದೆ. ಸೊ ಈ ಲೆಟ್ರಲ್ಲಿ ಏನಿದೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀವಿ. ಸಿಂಪಲ್ ಆಗಿ ಏನೇನಿದೆ ಅಂತ ಫಿಲ್ಟರ್ ಮಾಡಿ ನಿಮಗೆ ಮೇನ್ ಹೈಲೈಟ್ಸ್ ಏನು ವಿಚಾರ ತಿಳಿಯೋ ಹಾಗೆ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ವಿಚಾರ ಅಂತಂದ್ರೆ, ನಯನತಾರ ಮತ್ತು ಧನುಷ್ ಇಬ್ಬರು ಕೂಡ ಹಿಂದೆ ಯಾರಡಿ ನೀ ಮೋಹಿನಿ ಅಂತ ಒಂದು ಹತ್ತು ಹನ್ನೆರಡು ಹದಿನಾಲ್ಕು ವರ್ಷ ಹಿಂದೆನೆ ಜೊತೆಯಾಗಿ ನಟಿಸಿದಂಥವ್ರು. ಅದಾದ್ಮೇಲೆ ಒಂದು ಸಿನಿಮಾ ಬರುತ್ತೆ ನಾನುಮ್ ರೌಡಿದ ಅಂತ. ಸೊ ಆ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿದ್ದು ಧನುಷ್, ಅದರಲ್ಲಿ ಆ್ಯಕ್ಟ್ ಮಾಡಿರೋದು ವಿಜಯ್ ಸೇತುಪತಿ ಮತ್ತು ನಯನತಾರ. ಸೊ ಆ ಸಿನಿಮಾದ ಹಾಡುಗಳು ಹಿಟ್ಟಾಗಿದೆ. ನಾನುಮ್ ರೌಡಿದ ಒಳ್ಳೆ ಹೆಸರು ಮಾಡಿರುವಂಥ ಸಿನಿಮಾ. ನಯನತಾರ ಅವರ ಪತಿ ವಿಘ್ನೇಶ್ ಶಿವನ್ನೇ ಅದನ್ನು ಡೈರೆಕ್ಟ್ ಮಾಡಿರೋದು. ಸೊ ಅದು ಒಂದು ಪಾರ್ಟ್ ಅಲ್ಲಿಡೋಣ. ಇಲ್ಲಿ ಬಂದಿರುವಂಥ ಪ್ರಾಬ್ಲಮ್ ಏನು ಅಂತಂದ್ರೆ, ನಯನತಾರ ಅವರ ಮದುವೆಯ ಒಂದು ವಿಡಿಯೋನ ಅವರು ಡಾಕ್ಯುಮೆಂಟ್ರಿ ಮಾಡಿದ್ರು. ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ರೈಲರ್ ನೋಡಿರ್ತೀರ. ನೆಟ್ಫ್ಲಿಕ್ಸಲ್ಲಿ ಅದು ಏನು ಸ್ಟ್ರೀಮಿಂಗ್ ಆಗಬೇಕಾಗಿತ್ತು. ಬಟ್ ಒಂದು ರೀಸನ್ನಿಂದ ಅದು ಕಳೆದ ಎರಡು ವರ್ಷದಿಂದ ಬಂದಿರಲಿಲ್ಲ ನೆಟ್ಫ್ಲಿಕ್ಸ್ನಲ್ಲಿ. ಫೈನಲಿ ಇತ್ತೀಚೆಗೆ ಅದನ್ನು ನೆಟ್ಫ್ಲಿಕ್ಸಿಗೆ ರಿಲೀಸ್ ಮಾಡಿದ್ರು. ಎಲ್ರಿಗೂ ಕೂಡ ಪ್ರಶ್ನೆ ಇತ್ತು, ಯಾಕೆ ನಯನತಾರ ಎರಡು ವರ್ಷ ಆದಮೇಲೆ ಅವರು ತಮ್ಮ ಡಾಕ್ಯುಮೆಂಟ್ರಿಯನ್ನು, ಮದುವೆಯ ಬಗ್ಗೆ ಡಾಕ್ಯುಮೆಂಟ್ರಿಯನ್ನು ರಿಲೀಸ್ ಮಾಡಿದ್ದಾರೆ, ಈಗ ಸ್ಟ್ರೀಮ್ ಆಗ್ತಿದೆ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಆಗಿ ಪತ್ರದಲ್ಲಿ ಬರೆದಿದ್ದಾರೆ, ಇದು ಡಿಲೇ ಆಗೋಕೆ ಕಾರಣನೇ ನಟ ಧನುಷ್ ಅಂತ. ಏನಪ್ಪ, ಹೇಗೆ ಧನುಷ್, ಹೇಗೆ ಇವರ ಡಾಕ್ಯುಮೆಂಟ್ರಿ, ಮದುವೆ ಡಾಕ್ಯುಮೆಂಟ್ರಿ ಲೇಟ್ ಆಗೋದಕ್ಕೆ ಧನುಷ್ ಹೇಗೆ ಕಾರಣ ಅಂತ ನಾವು ನೋಡೋದಾದ್ರೆ, ಆಗಲೇ ಆರಂಭದಲ್ಲಿ ಹೇಳಿದ್ವಲ್ಲ ನಾನುಮ್ ರೌಡಿದ ಅನ್ನೋ ಸಿನಿಮಾ, ಆ ಸಿನಿಮಾದ ಒಂದಷ್ಟು ಕ್ಲಿಪ್ಪಿಂಗ್, ಮೇಕಿಂಗ್ ವಿಡಿಯೋ, ಹಾಡುಗಳನ್ನು ಈ ಡಾಕ್ಯುಮೆಂಟ್ರಿಯಲ್ಲಿ ಯೂಸ್ ಮಾಡಬೇಕು ಅಂತ ನಯನತಾರ ಇದ್ರು. ಯಾಕಂದ್ರೆ ನಯನತಾರ ಅವರ ಕೆರಿಯರ್ನಲ್ಲಿ ಬಹಳ ಅಪರೂಪವಾದಂಥ ಚಿತ್ರ ನಾನುಮ್ ರೌಡಿದ, ಧನುಷ್ ಅವರು ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ. ಸೊ ಅದರೊಂದು ಮೂಗಿಯ ಪಾತ್ರವನ್ನು ಅವ್ರು ಮಾಡಿದ್ದಾರೆ. ಉತ್ತಮವಾದಂಥ ಅಭಿನಯ ಇದೆಲ್ಲವೂ ಕೂಡ ಇತ್ತು. ಹಾಡುಗಳು ತುಂಬ ಇಷ್ಟ ಆಗಿದ್ವು. ಈಗಲೂ ಕೂಡ ಆ ಸಿನಿಮಾದ ಬಗ್ಗೆ ಸಿನಿಮೇಕರ್ಸ್, ಲವರ್ಸ್ ಮಾತಾಡ್ತಾರೆ ಸಿನಿಮಾ ಇದ್ರ ಬಗ್ಗೆ. ಸೊ ಆ ಒಂದಷ್ಟು ಸಿನಿಮಾದ ಹಾಡುಗಳು ಮತ್ತು ದೃಶ್ಯಗಳನ್ನು ಬಳಸಬೇಕಾಗಿತ್ತು. ಆ ಕಾರಣಕ್ಕೆ ವೆಯ್ಟ್ ಮಾಡ್ತಾ ಇದ್ರು. ಬಟ್ ಧನುಷ್ ಅದಕ್ಕೆ ಒಪ್ಪಿಲ್ಲ. ಅವರು ಆ ಸಿನಿಮಾದ ಪ್ರೊಡ್ಯೂಸರ್ ಆಗಿರುವಂಥ ಕಾರಣ ಇದನ್ನ ಬಳಸಬಾರ್ದು ಅನ್ನೋ ಅಬ್ಜೆಕ್ಷನ್ ಅವರ ಕಡೆ ಇತ್ತು. ಸೊ ಫೈನಲಿ ಎರಡು ವರ್ಷ ಕಾದು ಅವ್ರ ಕಡೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಧನುಷ್ ಕಡೆಯಿಂದ. ಸೊ ಆ ಸಿನಿಮಾದ ಪೋರ್ಷನ್ ಬಿಟ್ಟು ಆ ಸಿನಿಮಾದ ಬಗ್ಗೆ ಮಾತನಾಡೋದು, ವಿಡಿಯೋ, ಮ್ಯೂಸಿಕ್ ಯಾವುದು ಬಳಸದೆ ಆ ಒಂದು ವಿಡಿಯೋನ, ಡಾಕ್ಯುಮೆಂಟ್ರಿನ ರಿಲೀಸ್ ಮಾಡಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಮಿಸ್ ಆಗಿ ಮೂರು ನಿಮಿಷ ಆ ಸಿನಿಮಾದ ಮೇಕಿಂಗ್ ವಿಡಿಯೋ, ಮ್ಯೂಸಿಕ್ ಸ್ವಲ್ಪ ಎಲ್ಲೋ ಬಳಸಿದ್ದಾರೆ. ಸೊ ಅದಕ್ಕೆ ಆಕ್ಷೇಪ ಬಂದಿದೆ ಧನುಷ್ ಕಡೆಯಿಂದ, ನೀವು ಹೇಗೆ ಬಳಸಿದ್ರಿ ಅಂತ. ಹತ್ತು ಕೋಟಿಯ ಒಂದು ಡೆಫಾಮೇಷನ್ ಹಾಕಿದ್ದಾರೆ, ನಮ್ಮ ಪರ್ಮಿಷನ್ ಇಲ್ಲದೆ ಈ ಒಂದು ತ್ರೀ ಸೆಕೆಂಡ್ ಕ್ಲಿಪ್ನ ಹೇಗೆ ಬಳಸಿದ್ರಿ ಅಂತ. ಸೊ ಅದನ್ನು ಕೂಡ ಲೆಟ್ರಲ್ಲಿ ಈಗ ಹೇಳಿದ್ದಾರೆ ನಯನತಾರ ವಿಸ್ತೃತವಾಗಿ. ನೀವು ಇಷ್ಟು ಕೆಳಮಟ್ಟಕ್ಕೆ ಇಳಿತೀರಾ ಅಂತ ಗೊತ್ತಿರಲಿಲ್ಲ, ನೀವು ಸ್ಟೇಜಲ್ಲೆಲ್ಲ ಭಾಳ ಮಾತಾಡ್ತೀರಾ, ಮುಖವಾಡ ಹಾಕೊಂಡಿದ್ದೀರಾ. ಸೊ ಆದರೆ ನಾವು ಒಂದು ಆಫ್ಟರ್ ಆಲ್ ಒಂದು ಮೂರು ಸೆಕೆಂಡ್, ಅದು ಕೂಡ ನಮ್ಮ ಮೊಬೈಲ್ನಲ್ಲಿ ಕ್ಯಾಪ್ಚರ್ ಆಗಿರುವಂಥ ವಿಡಿಯೋ ಇದು, ಬಿಹೈಂಡ್ the scene, ಆ ಸಿನಿಮಾದು ಶೂಟಿಂಗ್ ವಿಡಿಯೋ.
ಅದಕ್ಕೋಸ್ಕರ ನೀವು ಹತ್ತು ಕೋಟಿ ನಮ್ಮ ಪರ್ಮಿಷನ್ ಇಲ್ಲದೆ ಹೇಗೆ ಶೂಟಿಂಗ್ ವಿಡಿಯೋನ ಬಳಸಿದ್ರಿ ಅಂತ ನೀವು ಹೇಳೋದು ನಿಮ್ಮ ಕೀಳುತನವನ್ನು ತೋರಿಸುತ್ತೆ. ನೀವು ಹೊರಗಡೆಯಲ್ಲಿ ತುಂಬ ಹೆಸರು ಗಳಿಸಿರುವಂಥ ನಟರು. ಜೊತೆಗೆ ನಯನತಾರ ಇನ್ನೂ ಹೇಳ್ತಾ ಹೋಗ್ತಾರೆ, ನಾನುಮ್ ರೌಡಿದ ಸಿನಿಮಾ ಏನಿತ್ತು ಅದು ರಿಲೀಸ್ ಆಗೋಕೆ ಮುಂಚೆನೇ ನೀವು ತುಂಬ ನಮಗೆ ಕೆಟ್ಟ ಮಾತುಗಳನ್ನು ಹೇಳಿದಿರ, ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ, ಆ್ಯಕ್ಟಿಂಗ್ ಚೆನ್ನಾಗಿಲ್ಲ ಆ ಸಿನಿಮಾದಲ್ಲಿ ಅಂತ ಕೂಡ ಹೇಳಿದಿರ. ನೀವು ತುಂಬ ನೋವು ಮಾಡಿದಿರ ನೀವು. ಬಟ್ ಸಿನಿಮಾ ರಿಲೀಸ್ ಆದಮೇಲೆ ಬ್ಲಾಕ್ ಬಸ್ಟರ್ ಆಯಿತು, ನನ್ನ one of the best performance ಆಯಿತು ಅಂತ ನಯನತಾರ ಹೇಳ್ತಾರೆ. ನೀವು ಆಗಲೂ ಕೂಡ ನಿಮಗೆ ಅದು ಸಹಿಸ್ಕೊಳ್ಳೋಕ್ಕಾಗಿಲ್ಲ, ಸಿನಿಮಾ ಚೆನ್ನಾಗಿಲ್ಲ, ನಿಮ್ಮ ಆ್ಯಕ್ಟಿಂಗ್ ಚೆನ್ನಾಗಿಲ್ಲ ಅಂದೂ ಕೂಡ ಅದು ಬ್ಲಾಕ್ ಬಸ್ಟರ್ ಆಯ್ತಲ್ಲ ಅಂತ ನೀವೇ ಪ್ರೊಡ್ಯೂಸರ್ ಆಗಿ ಅದನ್ನು ಸಹಿಸ್ಕೊಂಡಿಲ್ಲ ಅನ್ನೋದನ್ನು ನಯನತಾರ ಲೆಟರ್ ಹೇಳಿದ್ದಾರೆ. ಜೊತೆಗೆ ಎರಡು ಸಾವಿರದ ಹದಿನಾರರ ಫಿಲ್ಮ್ ಫೇರ್ ಅವಾರ್ಡ್ ತಗೊಳ್ಬೇಕಾದ್ರೆ ನಯನತಾರ ಅವರು ಸ್ಪೀಚಲ್ಲಿ ಹೇಳ್ತಾರೆ, ನನಗೆ ಬೆಸ್ಟ್ ಆ್ಯಕ್ಟ್ರೆಸ್ ಬಂತು ನಾನು ರೌಡಿದ ಸಿನಿಮಾಗೆ, ಬಟ್ ಧನುಷ್ ಪ್ರೊಡ್ಯೂಸರ್ಗೆ ನನ್ನ ಆ್ಯಕ್ಟಿಂಗ್ ಇಷ್ಟ ಆಗಿರಲಿಲ್ಲ, ಮೋಸ್ಟ್ಲಿ ಇನ್ನು ನಾನು ಇಂಪ್ರೂವ್ ಮಾಡ್ಕೋತೀನಿ ಅಂತ ಎರಡು ಸಾವಿರದ ಹದಿನಾರರ ಫಿಲ್ಮ್ ಫೇರ್ ವೇದಿಕೆಯಲ್ಲಿ ಹೇಳ್ತಾರೆ. ಸೊ ಇದೆಲ್ಲವನ್ನು ಕೂಡ ಲೆಟರ್ನಲ್ಲಿ ಹಾಕಿದ್ದಾರೆ ನಯನತಾರ. ಜೊತೆಗೆ ನೀವೊಂದು ಮೂರು ಸೆಕೆಂಡ್ಗೋಸ್ಕರ ಹತ್ತು ಕೋಟಿ ಡೆಫಾಮೇಷನ್ ಹಾಕ್ತೀರಾ ಅಂದರೆ ನೀವು ಎಂಥ ಕೆಳಮಟ್ಟಕ್ಕೆ ಇಳಿದಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ನಮ್ಮನ್ನು ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಬೇಕಂತಲೇ ಟಾರ್ಚರ್ ಮಾಡ್ತಿದ್ದೀರಾ ಅಂತ ಕೂಡ ನಯನತಾರ ಹೇಳಿದ್ದಾರೆ. ಜೊತೆಗೆ ನಾನು ಉತ್ತರ ಕೊಟ್ಟಿದ್ದೀನಿ, ನಾನು ರೌಡಿದ ಸಿನಿಮಾದಲ್ಲಿ ಬೆಸ್ಟ್ ಆ್ಯಕ್ಟ್ರೆಸ್ ಪಡೆದು ನಾನು ಉತ್ತರ ಕೊಟ್ಟಿದ್ದೀನಿ. ನೀವು ಅದೇ ಸಿಟ್ಟನ್ನ ಇನ್ನೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ನೀವು ಸೋಲುತ್ತೆ ಅಂತ ಹೇಳಿದಂಥ ಸಿನಿಮಾ, ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಿಲ್ಲ ಅಂತ ಹೇಳಿದಂಥ ಸಿನಿಮಾ ಬ್ಲಾಕ್ ಬಸ್ಟರ್ ಆಯ್ತಲ್ಲ ಅನ್ನೋದನ್ನು ನೀವು ಸಹಿಸ್ಕೊಳ್ಳೋಕ್ಕಾಗದೆ ಇನ್ನೂ ಕೂಡ ಡಾಕ್ಯುಮೆಂಟ್ರಿಗೆ ಆ ಸಿನಿಮಾದ ಹಾಡು, ಸೀನು ಯಾವುದನ್ನು ಕೂಡ ಬಳಸ್ಕೊಳ್ಳೋಕೆ ನೀವು ಬಿಡ್ತಾ ಇಲ್ಲ. ಜೊತೆಗೆ ನೀವು ಸ್ಟೇಜ್ನಲ್ಲಿ ಭಾಳ ಒಳ್ಳೆ ಒಂದು ಸಹಜ ಥರ ನೀವು ಮಾತಾಡ್ತಿರಲ್ಲ, ಒಳ್ಳೆ ಉಪದೇಶಗಳನ್ನು ಕೊಡ್ತೀರಾ, ನಿಮ್ಮ ಇನ್ನೋಸೆಂಟ್ ಫ್ಯಾನ್ಸ್ಗಳನ್ನ ಬಕ್ರಾ ಮಾಡ್ತಿದ್ದೀರಾ. ನಿಮ್ದು ಇನ್ನೊಂದು ಮುಖ ಇದೆ, ಅದೇ ಈ ಮುಖ, ಈ ಕನ್ನಿಂಗ್ ಮುಖ. ನಿಮಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಹೊಟ್ಟೆ ಕಿಚ್ಚಿದೆ. ಈ ಮುಖನ ಜಗತ್ತಿಗೆ ತೋರಿಸ್ದೆ ಬರೀ ಇನ್ನೊಂದು ಮುಖವನ್ನು ತೋರಿಸ್ತಾ ಇದ್ದೀರಾ. ಅದಾದಷ್ಟು ಬೇಗ ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಇವತ್ತು ನಮ್ಗೆ ಅನುಭವ ಆಗಿದೆ, ಈ ಥರ ಹಲವಾರು ಮಂದಿ ಅನುಭವ ಆಗಿರೋರಿದ್ದಾರೆ. ಸೊ ನಿಮ್ಮ ಈಗೋ ಡಬಲ್ ಸ್ಟ್ಯಾಂಡರ್ಡ್ ಅಥವಾ ಡಬಲ್ ಗೇಮ್ ಏನಿದೆ, ಇದರಿಂದನೇ ನೀವು ಕೆಳಕ್ಕಿಳಿತೀರಾ ಅಥವಾ ನಿಮ್ಗೊಂದಿನ ಅದಕ್ಕೊಂದು ಪ್ರಾಯಶ್ಚಿತ್ತ ಆಗುತ್ತೆ ಅನ್ನೋದನ್ನು ನಯನತಾರ ಲೆಟರ್ ಹೇಳಿದ್ದಾರೆ. ಇದೇ ಥರ ನಮಗೆ ಹಿಂಸೆ ಮಾಡಿದಾಗ ಎರಡು ವರ್ಷ ಕಾಯಿಸಿದ್ದೀರಾ, ನಿಮ್ಮೊಂದು ಆ ಕ್ಲಿಪ್ಪಿಂಗ್ ಏನೋ ಬಳಸೋಕೆ ನಾವು ವೆಯ್ಟ್ ಮಾಡ್ತಾ ಇದ್ವಿ, ನಿಮ್ಮ ಪರ್ಮಿಷನ್ ಸಿಗುತ್ತೆ ಅಂತ. ಬಟ್ ಕಾಲ ಎಲ್ಲಕ್ಕೂ ಉತ್ತರ ಕೊಡುತ್ತೆ ಅಂತ ನಯನತಾರ ಭಾಳ ಖಡಕ್ಕಾಗಿ ಹೇಳಿದ್ದಾರೆ. ಸೊ ಆ ಮೂಲಕ ಮತ್ತೊಂದು ಕ್ಲ್ಯಾಶ್ ಈಗ ಟಾಲಿವುಡ್ನಲ್ಲಿ ಶುರುವಾಗಿದೆ ಅಂತ ಹೇಳ್ಬೋದು, ಕಾಲಿವುಡ್ನಲ್ಲಿ, ಸಾರಿ, ತಮಿಳ್ ಇಂಡಸ್ಟ್ರಿಯಲ್ಲಿ. ಸೊ ನೀವೇನಂತೀರಾ, ಧನುಷ್ ಮಾಡಿದ್ದು ಸರಿನಾ? ನಯನತಾರ ಅವರ ಲೆಟರ್ ಬಗ್ಗೆ ಏನಂತೀರಾ? ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.